ಬಿಡದಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಕಣಿಮಿಣಿಕಿ ಸಮೀಪವಿರುವ ಭದ್ರಾಪುರದಲ್ಲಿ ಅತ್ಯಂತ ಅಮಾನುಷವಾಗಿ ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾದ ಹದಿನಾಲ್ಕು ವರ್ಷದ ಬಾಲಕಿಯ ಮನೆಗೆ ಭೇಟಿ ನೀಡಿ ಅನ್ಯಾಯದ ಒಂದು ಸಾವಿನ ವಿರುದ್ಧ ನಮ್ಮ ಕನ್ನಡಿಗರ ವಿಜಯ ಸೇನೆ ಹೋರಾಟವಾಗ್ತಾ ಇದ್ದಂತೆ ಸ್ಥಳಕ್ಕೆ ದೌಡಾಯಿಸಿ ಬಂದ ಬಿಡದಿ ಪೊಲೀಸರು, ರಾಮನಗರ ಜಿಲ್ಲಾ ಡಿವೈಎಸ್ಪಿ, ನಂತರ ಸ್ಥಳಕ್ಕೆ ಆಗಮಿಸಿದ ಎಸ್ಸಿ ಎಸ್ಟಿ ಹಕ್ಕಿಪಿಕ್ಕಿ ಜನಾಂಗದ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಹಾಗೂ ಸರ್ಕಾರದ ಹಲವು ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ನೊಂದ ಕುಟುಂಬಕ್ಕೆ ನ್ಯಾಯ ಸಿಗುವ ಭರವಸೆ ನೀಡಿದರು ಹಾಗೂ ನಮ್ಮ ಹೋರಾಟವನ್ನು ಕೈಬಿಡುವಂತೆ ಅಧಿಕಾರಿಗಳು ಮನವಿ ಮಾಡಿದರು. ಆದರೆ ನಮ್ಮ ಹೋರಾಟ ಎಲ್ಲಿಗೆ ನಿಲ್ಲೋದಿಲ್ಲ, ಇನ್ನೊಂದು ಹುಡುಗಿಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಅಪರಾಧಿ ಎಷ್ಟೇ ಬಲಶಾಲಿಯಾಗಿದ್ರೂ ಕೂಡ ಆತನ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಲೇಬೇಕು. ಕೆಲವು ಬೆಂಗಳೂರಿನ ಸಂಘಟನಾಕಾರರು ಈ ಸಂದರ್ಭದಲ್ಲಿ ಅಭಿಪ್ರಾಯಪಟ್ಟರು.
ತಂದೆ ಇಲ್ಲ ಸರ್ ಅವಳಿಗೆ. ತಂದೆ ಸತ್ತೋಗಿ ಹದಿನೈದು ವರ್ಷ ಆಯ್ತು. ಒಬ್ಳೇ ನಾನು ಐದು ಮಕ್ಕಳಿಗೆ ಸಾಕ್ತಾ ಇರೋದು. ಮೂರ್ ಮಕ್ಕಳಿಗೆ ಮಾತು ಬರಲ್ಲ, ಕಿವಿ ಕೇಳಲ್ಲ. ಇವಳು ಲಾಸ್ಟ್ ಅವಳು, ಇವಳು ಲಾಸ್ಟ್ ಕೊನೆ ಮಗಳು ಅವಳು, ಐದನೇ ಲಾಸ್ಟ್ ಅವಳು ಅಂತ ಚಿತ್ರಿಂಸೆ ಕೊಟ್ಟಿ ಸಾಯಿಸಿರೋದು.
ಯಾವತ್ತಿಂದ ಕಾಣೆಯಾಗಿದೆ ನಿಮಗೆ?
ಭಾನುವಾರದ.
ಭಾನುವಾರ.
ಮದರ್ಸ್ ಡೇ ಮದರ್ಸ್ ಡೇ ದಿವಸ ಸರ್, ಸಂಜೆ ಐದು ಗಂಟೆ ಆರು ಗಂಟೆಯಿಂದ.
ನಾನು ಯಾವ ಕರ್ಮ ಮಾಡಿದ್ದೀನಿ?
ನಮಸ್ಕಾರ ಕರ್ನಾಟಕ. ನೋಡಿದ್ರಿ ಇವಾಗ ಬಿಡದಿ ಬಳಿಯ ಬಿಡದಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಣ್ಮಿಣಿಕೆ ಗ್ರಾಮದ ಭದ್ರಾಳಿ ಅವರು ಭದ್ರಾಪುರ ಅನ್ನೋ ಗ್ರಾಮದಲ್ಲಿ ಒಂದು ಹೆಣ್ಣು ಮಗಳ ಅಮಾನುಷವಾಗಿ ಆಕೆಯ ಮೇಲೆ ಅತ್ಯಾಚಾರವನ್ನು ಮಾಡಿ ಆಕೆಯನ್ನ ಕೊಲೆ ಮಾಡಲಾಗಿದೆ.
ಭದ್ರಾಪುರ.
ಇಷ್ಟೆಲ್ಲ ಕಳೆದು ನಾಲ್ಕು ದಿನ ಕಳೆದಿದ್ರು ಸಹ ಕರ್ನಾಟಕ ಸರ್ಕಾರದ ಪ್ರತಿನಿಧಿಯಾಗ್ಲಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರುಗಳಾಗ್ಲಿ ಅಥವಾ ಸಂಬಂಧಪಟ್ಟಂತಹ ಇಲಾಖೆಯವರಾಗ್ಲಿ ಈ ಕಡೆ ಧಾವಿಸ್ತಾ ಇರ್ತಕ್ಕಂಥದ್ದು ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತದ್ದು. ಹಾಗೇನೆ ಮಹಿಳಾ ಇಲಾಖೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಲಕ್ಷ್ಮಿ ಮೇಡಮ್, ತಾವು ಫೇಸ್ಬುಕ್ ಅಲ್ಲಿ ದೊಡ್ಡ ದೊಡ್ಡ ಬಿಲ್ಡಪ್ ಗಳು ಕೊಟ್ಕೊಂಡು ಉಳ್ಳವರ ಒಂದು ಸಮಾಜದ ಕಾರ್ಯಕ್ರಮಗಳಿಗೆ ಹೋಗಿ ತಮ್ಮನ್ನ ತಾವು ಬಿಂಬಿಸ್ಕೊತೀರಿ. ಇದು ನಿಮಗೆ ಕಣ್ ಕಾಣ್ಲಿಲ್ವಾ ಅನ್ನೋದನ್ನ ನಾನು ನಮ್ಮ ಕನ್ನಡಿಗರ ವಿಜಯ ಸೇನೆಯಿಂದ ಪ್ರಶ್ನೆಯನ್ನು ಮಾಡ್ತೇನೆ. ನೀವು ನಿಮ್ಮ ನಿಮ್ಮ ಫೇಸ್ಬುಕ್ ಅಲ್ಲಿ ಫಾಲೋ ಇದ್ದಾನೆ, ನಿಮ್ಮ ಫೇಸ್ಬುಕ್ ಅಲ್ಲಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನ ನೋಡ್ತೇನೆ. ಅಷ್ಟು ಒಂದಷ್ಟು ವಿಚಾರಗಳ ಬಗ್ಗೆ ನೀವು ಧಾವಿಸ್ತೀರಿ. ಯಾಕೆ ಇದು ನಿಮ್ಗೆ ಕಣ್ಣು ಕಾಣ್ಲಿಲ್ವಾ? ಅಥವಾ ಬಡವರು ಹೇಗಾದ್ರೂ ಮಾಡಿ ಸಾಯ್ಲಿ ಅವರು ಅನ್ನುವಂಥದ್ದೇನಾದ್ರೂ ಒಂದು ವಿಚಾರಕ್ಕೆ ಬಂದ್ರೆ ನೀವು ಇಂಥದ್ದನ್ನ ಗಮನ ಹರಿಸ್ಬೇಕು. ನಿಮ್ಮ ಒಂದು ಐಕ್ಯತೆ, ನಿಮ್ಮ ಒಂದು ತಾಕತ್ತನ್ನ ಇಲ್ಲಿ ಬಂದು ಪ್ರದರ್ಶನ ಮಾಡಬೇಕಾಗಿತ್ತು. ನಾಲ್ಕು ದಿನ ಕಳೆದಿದೆ, ಸಾಮಾಜಿಕ ಜಾಲತಾಣಗಳಲ್ಲಿ ಈ ಒಂದು ವಿಚಾರ ಹರಿದಾಡ್ತಾ ಇದೆ. ಇವತ್ತು ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಇವತ್ತು ಅವ್ರು ಸತ್ತಿರ್ತಕ್ಕಂಥವ್ರಿಗೆ ಎಲ್ಲಿ ಈ ಒಂದು ಪ್ರಕರಣ ನಡೆದಿದೆ, ಏನಾಗಿದೆ ಎನ್ನುವಂತಹ ಮಾಹಿತಿಯನ್ನ ಯಾವುದೇ ಅಧಿಕಾರಿಗಳು ಅವ್ರಿಗೆ ಕೊಟ್ಟಿರೋದಿಲ್ಲ. ಯಾವುದೇ ಮಾಧ್ಯಮದವರು ಬಂದಿಲ್ಲಿ ಈ ಒಂದು ವಿಚಾರವನ್ನ ಜಗತ್ತಿಗೆ ತಿಳಿಸುವಂತ ಕೆಲಸವನ್ನು ಮಾಡಲಿಲ್ಲ. ಯಾಕೆ ಬಡವರನ್ನ ಕಂಡ್ರೆ ಇಷ್ಟೊಂದು ತಾತ್ಸಾರತೆ ನಿಮಗೆ? ಯಾಕೆ ಇವತ್ತು ತಾಯಿ ನೋವನ್ನ ಇವತ್ತು ಕೇಳುವಂತ ಪರಿಸ್ಥಿತಿಯಲ್ಲಿ ನಾಗರಿಕ ಸಮಾಜ ಇಲ್ಲ ಅಂತ ಹೇಳಿದ್ರೆ ಸತ್ತೋಗಿದೆ ನಾಗರಿಕ ಸಮಾಜ.
ಫೇಸ್ಬುಕ್ ಅಲ್ಲಿ ಹಾಕಿ ಬಿಂಬಿಸ್ತೀರ, ನಾಚಿಕೆ ಆಗಲ್ವ ನಿಮಗೆ? ಬರಬೇಕಾಗಿತ್ತು ಸ್ಥಳಕ್ಕೆ. ನಾಗಲಕ್ಷ್ಮಿ ಚೌಧರಿ ಮೇಡಮ್, ನಿಜವಾಗಿಯೂ ನಿಮ್ ಬಗ್ಗೆ ಹೆಮ್ಮೆ ಇತ್ತು. ಆದ್ರೆ ನಾಲ್ಕು ದಿನದ ಹಿಂದೆ ಒಂದು ಮಾತು ಬಾರದ ಮಾತು ಬಾರದ ಕಿವಿ ಕೇಳದ ಹೆಣ್ಣು ಮಗಳ ಮೇಲೆ ಅಮಾನುಷವಾಗಿ ಅತ್ಯಾಚಾರ ಆಗಿ ಆಕೆಯನ್ನ ಚಿತ್ರ ಹಿಂಸೆ ಕೊಟ್ಟು ಸಾಯಿಸಿ ಆಕೆಯನ್ನ ರೈಲ್ವೆ ಟ್ರಾಕ್ ಮೇಲೆ ಬಿಸಾಡು ಹೋಗಿದ್ದಾರೆ ಬಿಡದಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಈ ಮಾಹಿತಿಯನ್ನ ನಿಮಗೆ ಯಾಕೆ ಪೊಲೀಸರು ಕೊಟ್ಟಿದ್ದಿಲ್ಲ ಕೊಟ್ಟಿರೋದಿಲ್ಲ? ಯಾಕೆ ನೀವು ಸ್ಥಳಕ್ಕೆ ಬರೋದಿಲ್ಲ?